ಮಗ, ಊಟ ಮಾಡ್ದವ?
ಹ್ಞೂ, ಮಾಡ್ದೆ ಕಣಪ್ಪ.
ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರು ಮಗಳೇ ನೀನು, ತಲೆಗೆಡ್ಸ್ಕೊಬೇಡ ನೀನು. ಆ ಬಡ್ಡಿ ಐದ ಅದೇನು ಮಾಡಬೇಕು ಅನ್ಕೊಂಡಿದ್ದಾನು ಮಾಡಲಿ. ನಾನೇನೋ ಓಲಿ ಸುಮ್ಮನಿರ್ಲಿ ಸುಮ್ಮನಿರು ಸುಮ್ಮನಿರು ಅನ್ಕೊಂಡು ನಾನು ಸುಮ್ಮನಿರ್ಸ್ಕೊ ಸುಮ್ಮನಿರ್ಸ್ಕೊ ಬಂದೆ. ಈಗ ನಮಗೆ ತಿಕ್ಕ ಎತ್ತಾಕ್ತಾವನು, ಎತ್ತಾಕ್ಲಿ ಎತ್ತಾಕ್ಲಿ ಅವನು. ಅವ್ನಿಗೆ ಹೆಂಗೆ ಕಳಿಸ್ಬೇಕು ಅಂತ ನಂಗೆ ಚೆಂದಾಗಿ ಗೊತ್ತು ಮಗ. ನೀನು ಸುಮ್ಮನಿರು, ಹೋಗ್ಬಿಟ್ಟು ಬರ್ತೀನಿ ಒಂಚೂರ ಜೈಲ್ ಗಂಟ ಓಡ್ ಬರ್ತೀನಿ. ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಸರಿಯಾಗಿ. ಬುದಿ, ಈ ಊರಿನಿಂದ ನನ್ನ ಮಗಳಿಗೆ ನೆಮ್ಮದಿ ಇಲ್ಲ, ಈ ಬಡ್ಡೆ ಇದನ್ನು ಬಿಡಬೇಡಿ ಈಚೆಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ, ಸುಮ್ಕಿರು.
ಅಯ್ಯೋ, ಹಂಗ್ ಬರೀ ಹೇಳಕ್ ಹೋಗುವೆ, ಸುಮ್ಕಿರಪ್ಪ, ಹಾಳು ಬಿದ್ದು ಹೋಗ್ಲಂತೆ.
ಯೋಚನೆ ಮಾಡಬೇಡ ನೀನು, ಆ ಬಡ್ಡೆ ಇದೊಂದು ಯಾವತ್ತು ಇದ್ದಿದ್ದೆಯಾ, ಯೋಚನೆ ಮಾಡಬೇಡ. ನಿಮ್ಮ ಅತ್ತೆ ಯಾಕೆ ಬಂದಿದ್ಲು?
ಹಾಂ, ಬುಡ್ಸಕ್ಕೆ, ಮಗನ ಬುಡ್ಸದ ಬನ್ನಿ ಅಂತ ಕೇಳಕ್ ಬಂದಿತ್ತು.
ಓಹೋ, ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ಸಿನಿ ಅಂತ ಮಗನಿಗೆ, ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ಸವಳಲ್ಲ, ಅದಕ್ಕೆ ಜಂಗ್ಳು ಬಡ್ಡಿ ಚೆಂಗ್ಳು ಬಡ್ಡಿ ಅವಳೆ ಸರಿ ಲಾಕತ್ತ ಹಾಕು ಪೋಸ್ಟಯ್ಯ.
ಅಯ್ಯೋ, ಅವ್ರೇನ್ ಮಾಡೋದು ಸುಮ್ಕಿರಪ್ಪ, ಅದೇ ಹಾಕ್ಬೋದು ಅತ್ತಾಗೆ.
ಮತ್ತೆ ದಿನ ನಿಮ್ಮ ಅವ್ವ ಹಂಗಂತಿಲ್ಲಲ್ಲ, ಬೋದ್ಲು ಅಂತಲ್ಲ, ಜಗಳಕ್ಕೆ ಬಂದಿದ್ಲಂತೆ.
ಹಾಂ, ಮಾಮೂಲಿ ಅಲ್ವಾ, ಮಾಮೂಲಿ ಅಲ್ವಪ್ಪ.
ಜಗಳ ಆಡಿದ್ರು ಎದ್ರಕಬೇಡ ನೀನು, ಈ ಪೇಟು ಆಗದಾಗೋಗದೆ ಕಾಣಿಸ್ತಾರು ಸುಮ್ಮನೆ ಟೇಸನ್ ಮೆಟ್ಲು ಹತ್ತಿಸ್ತಾರು. ಅವಳನ್ನೂ ಒಂದ್ಸತ್ ಕಳಿಸ್ಬೇಕು, ಆಗ್ಲೂ ಗೊತ್ತಾಗೋದು. ವರದಕ್ಷಿಣೆ ಕಿರ್ಕುಳ ಅನ್ಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ರೆ ಎತ್ತಾಕೊಂಡು ಹೋಯ್ತಾರೆ ಅವಳನ್ನೂ.
ಅಯ್ಯೋ ಬೇಡ ಸುಮ್ನಿರಪ್ಪ, ಬೇಡ ಸುಮ್ನಿರು, ಅದು ಬೇರೆ ಯಾಕೆ?
ಇಲ್ಲ ಇಲ್ಲ, ಅವಳಿಗೂ ಬಿಡಿಸ್ಬೇಕು ನಾಕ. ದರದ್ರ ಮುಂಡೆ 40 ಎಕರೆ 50 ಎಕರೆ ಅನ್ಕೊಂಡು ಸುಳ್ಳು ಹೇಳ್ಕೊ ಬಂದಿದ್ಲು ದರದ್ರ ಮುಂಡೆ. ಇಲ್ಲ ಅಂದ್ರೆ ಯಾರವ ಕೊಡ್ತಿದ್ದವರು?
ಅಪ್ಪ ಸುಮ್ನಿರೀಗ, ತಲೆ ತಿನ್ಬೇಡ ನೀನು.
ನೋಡು, ತಲೆ ತಿಂತಿದ್ದೆ ನಾನು ನಿನಗೆ ಇರೋದು ಹೇಳಿದ್ರೆ.
ಅದಕ್ಕೆ ಮರೆಯ, ಅದೇನಂಗ್ ಮಾತಾಡ್ತಾ ಇದ್ದೀನಿ ನೀನು ಅಷ್ಟೊತ್ತಿಂದನುವೇ? ಸುಮ್ ಕೂತ್ಕೋ, ಉಂಡೆಲ್ಲ ಸುಮ್ ಕೂತ್ಕೊಳಕ್ ಆಯ್ಕಿವ?
ಆಯ್ಕಿಲ್ಲ ಸುಮ್ ಕೂತ್ಕೊಳ್ಳೋಕೆ. ದರದ್ರ ಮುಂಡೆ ಕುಣ್ಕ ಕುಣ್ಕ ಮಾಡಿದ್ಲು ಮದುವೆ.
ಓ, ಯಾಕೆ ನೀನು ಕಣ್ಣು ಮುಚ್ಕೊಂಡ್ ಕೂತಿದೆ? ಹೋಗುವೆ, ಇಲ್ಲಿ ಕೋಣೆ ಒಳಗೆ ಕೂತ್ಕೊಂಡು ಏನ್ ಮಾಡ್ತಿದ್ದಪ್ಪ? ಹೋಗಿ ವಿಚಾರಿಸ್ಬೇಕಾಗಿತ್ತು, ವಿಚಾರಿಸ್ಬಿಟ್ಟು ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅನ್ಕೊಂಡು ನೋಡಕ್ಕಾಯ್ತಿತ್ತಿಲ್ವಾ? 40 ಎಕರೆ 30 ಎಕರೆ ಅಂದ ತಕ್ಷಣ ಫಸ್ಟ್ ಕುಂದೊಂದು ನಿಂತಾನೆ ಮಾಡ್ಬಿಡೋದ ಮಾಡ್ಬಿಡೋದ ಅಂತ. ಏ, ನನ್ನ ಮಗಳು ವಯಸ್ಸಾಗ ಕೂತಿತ್ತ? ನೀರ್ ಹಾಕೊಂಡು 3 ತಿಂಗಳಾಗಿತ್ತಿಲ್ಲ ನನ್ನ ಮಗಳು. ಅವನು ಮದುವೆ ಮಾಡ್ಕೊಳ್ಳೋ ಸ್ಟ್ಯಾಂಡರ್ಡ್ ವರ್ಷಕ್ಕೆ ದಾರ ಊದಿ ಮಗ್ಳೇನ್ ಕುಣಿತಿದ್ಲ ಮದುವೆ ಆಗ್ಬೇಕು ಅಂತ. ತೊಡ್ಗಲ್ಲ, ನೀನ್ ಹಾಳು ಮಾಡಿದ್ದು, ನಾನು ಬೇಡ ಅಂದಿದ್ ನಾನು.
ಓಹೋ ಅನ್ನೋಕೆ ಬಂದ್ಬಿಟ್ಟಿದ್ಲು. ಕುತ್ಕಾಲೆ ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ದೊಂದು ಮಾತಾಡ್ಬೇಡ. ನಾನು ಬೇಡ ಅಂದಿದ್ದು, ನಾನು ಆ ಮನೆಗೆ ಸೇರ್ಸೋದು ಬೇಡ ಅಂತ ಅಂದಿದ್ದು ನಾನು. ಬೇಡಕಲೆ, ಈಗಲೇ ಮದುವೆ ಮಾಡೋದು ಬೇಡ ನನ್ನ ಮಗಳನ್ನ ಅಂತ ಅಂದಿದ್ದು ನಾನು. ಕುಣ್ಕೊ ಮದುವೆ ಮಾಡಿದ್ದು ನೀನು, ಈಗ ಯಾಕೆ ಮಾತಾಡಿ?
ಅವ್ವ ಅಪ್ಪ ಸುಮ್ ಕೂತ್ಕೊಳ್ಳಿ ಈಗ. ಈಗ ಋಣ ಸಂಬಂಧ ಆಯ್ತು, ಆಯ್ತು ಹೋಯ್ತು. ಈಗ ಏನ್ ಮಾಡ್ಬೇಕಾದದ್ದು? ಈಗ ಏನ್ ಮಾಡಂಗಿಲ್ಲ, ಸುಮ್ಕಿರು.
ಮತ್ತೆ ಬೊಗಳ ನೋಡ್ಲ, ಮತ್ತೆ ಹೆಂಗೆ ಬೊಗಳಳು ಇವಳು, ಹೆಂಗೆ ಬೊಗಳ್ತಾಳು ನೋಡು. ಮತ್ತೆ ಇವಳೇ ಸರಿಯಾ ಮಾತಾಡೋದು ಇವಳು? ಆಡೋ ತಪ್ಪೇನ ಇವಳು ಮಾಡ್ಬಿಟ್ಟು ಹೆಂಗೆ ಹೇಳ್ತಾಳೆ ನೋಡು.
ಮಾಡಿನ್ ತಪ್ಪ, ತಪ್ಪು ಮಾಡೀನಿ ಕಣಪ್ಪ ನಾನು. ನಿನ್ನ ಎದೆ ಮೇಲೆ, ನಿನ್ ಬದಿ ಮೇಲೆ ನೀನು ನಾನು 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 ಅನ್ನು ನೀನು. ಅದನ್ನೇ ಹೇಳ್ಕಬ. ಇವನ್ ಕಣ್ಣು ಮುಚ್ಕೊಂಡ್ ಕೂತಿದ್ದೆ ನಾನು ಮದುವೆ ಮಾಡ್ಬೇಕಾರೆ. ಇವನ್ ಬದಿತೀರ ಮದ್ವೆಗೆ?
ಅಲ ತಲ ಇವನು ಅವನು ಅಂತ ಮಾತಾಡಿದ್ರೆ ಅಲ್ಲಿ ಉದುರಿಸ್ಬಿಡ್ತೀನಿ.
ಉದುರುಸು ಉದುರುಸು, ನೋಡ್ತೀನಿ ನಾನುವೇ.
ತಿನ್ನಿ ಮುಂಡೆ ನಿಮ್ಮ ಅವ್ವು ನೀನ.
ಮುಟ್ಟ ನನ್ನ ಮಗನೇ ನೀನು, ಮುಟ್ಟ ಲೋಪ ನನ್ನ ಮಗನೇ, ಮುಟ್ಟು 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 ನನ್ನ ಮಗಳನ್ನ, ನನ್ನ ಮಗ ಯಾಕೋ ಸಿಕ್ಸ್ತೆ, ಯಾಕೋ ಸಿಕ್ಸ್ತೆ? ಬಿಡೋ ಸುಮ್ಮನೆ ನೀನು. ಇದಕ್ಕೆ ಹಿಂಗ ನೀವ್ ಯಾಕೆ ಹಿಂಗ್ ಹೊಡ್ದಾಡ್ತಿದ್ದೀರಿ?
ಅವ್ವ ಅವ್ವ ಅಯ್ಯಪ್ಪ ಅಯ್ಯವ್ವ.
ಅಯ್ಯೋ, ನಮ್ಗೆ ಆಯ್ಕೆ ಕಣವತ್ತಾಗೆ. ಅತ್ತೆ, ಸುಮ್ಮನಿರಿ ಸುಮ್ಮನಿರಿ ಅತ್ತೆ. ನಿಮ್ಗೆ ಗೊತ್ತಾಗಲ್ವಾ? ನಿಮ್ಗೆ ಏನಕ್ಕೆ ಹೊಡಿತಾ ಇದ್ದೀರಾ? ಬೋಗುಳ್ತಾ ಕೂತಾನೆ ಬೋಗುಳ್ತಾವ. ಮಾಡೋ ಕೆಲಸ ಬಿಟ್ಬಿಟ್ಟು ಹೊಡ್ದಾಕ ಸಾಯಿರಿ ಅತ್ತಾಗೆ. ನಮ್ಗೆ ಆಯ್ಕೆಲಕತ್ತೆ. ನಮ್ದವ್ರೊಂದು ಗೋಳಾರ, ನಿಮ್ದವ್ರಂತರ ಗೋಳಲ್ಲ. ಅದಕ್ಕಪ್ಪ ಅದಕ್ಕಪ್ಪ ಒಂದ್ಸತಿ ಕಾಲ್ ಕರ್ಕೊ ಹೋದಿಯ ನೀನು?
ಅಯ್ಯೋ ಅಯ್ಯಪ್ಪೋ, ಹೊಡ್ದಾಕ್ಬಿಟ್ಲು ಕಣವ. ದೈ ತಿನ್ನಂಗೆ ತಿಂತಾಳೆ, ದೈ ತಿನ್ನಂಗೆ. ಮೂರು ಮೂರು ತಟ್ಟೆ ತಿಂತಾಳೆ ಒಂದೊಂದು ಹೊತ್ತಿಗೆ. ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಗದೆ. ಹಾಂ, ಅನ್ನೋದು ಏತ್ನ ಇದ್ದದ. ತಿಂದು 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 ಕುಣಿತಾಳೆ ಕುಣಿತಾಳೆ ಲೋಪರ್ ಮುಂಡೆ ಇವಳು.
ಸುಮ್ಮನಿರಿ ಅತ್ತೆ. ಇವಾಗ ಹತ್ತಿಗೆ ಬೇಜಾರಾಗಲ್ವಾ ಈ ಥರ ಎಲ್ಲ ಆಡಿದ್ರೆ ನೀವು? ಸುಮ್ಮನಿರಿ ಅತ್ತೆ. ಈ ನನ್ನ ಮಗನ್ಗೇನು, ಈ ಲೋಪರ್ ನನ್ನ ಮಗನ್ಗೇನು ಅಂತ, ಈ ಲೋಪರ್ ನನ್ನ ಮಗನ್ಗೆ ಏನ್ ಬಂದಿರೋದು ಕೇಡು ಅಂತ. ಕೇಡು ಕೇಡು ರೋಗ ಬಂದಿದ್ದದ, ಹೋಗೋ ರೋಗ ಬಂದಿದ್ದದ, ಹೊತ್ಕೊಂಡು ಹೋಗೋ ರೋಗ ಬಂದಿದ್ದದ, ಏನ್ ಬಂದಿದ್ದದ ಇವ್ನಿಗೆ? ಯಾಕೆ ಹಿಂಗಡನು ಸಾಯ್ತಾನಲ್ಲ, ಏನ್ ಸಾಯಂಗ್ ಸಾಯ್ತಾನಲ್ಲ ಈ ನನ್ನ ಮಗ, ಏನ್ ಸಾಯಂಗ್ ಸಾಯ್ತಾನಲ್ಲ ಈ ಲೋಪರ್ ನನ್ನ ಮಗ? ಇವ್ನಿಗೆ ಏನ್ ಕೇಡ್ ಬಂದಿದ್ದದ? ಇವ್ನಿಗೆ ಕೇಡ್ ಬಂದಿರೋದು, ಹೊತ್ಕೊಂಡು ಹೋಗೋ ರೋಗ ಏನ್ ಬಂದಿರೋದು ಇವ್ನಿಗೆ? ಲೋಪರ್ ನನ್ನ ಮಗನ್ಗೆ, ಲೋಪರ್ ನನ್ನ ಮಗನ್ಗೆ ಏನ್ ರೋಗ ಬಂದಿರೋದು ಇವ್ನಿಗೆ ಅಂತ ಅಲ್ಲಿ ಕಚ್ಕೊಂಡು ಸುಮ್ಮನೆ ನಾನು ಅಲ್ಲಿ ಕಚ್ಕೊಂಡು ನನ್ನ ಮಗಳು ಬಂತವನ್ನ ಯಾವ ಥರದಲ್ಲಿ ಆಡ್ತಾ ಇದ್ದಾನೆ ಇವನು, ಯಾವ ಥರದಲ್ಲಿ ಆಡ್ತಾ ಇದ್ದಾನೆ ಇವನು? ನಾನು ಹೋಗಿದ್ನಾ? ನಾನು ಒಬ್ಳೆ ಹೋಗಿದ್ನ ಮದುವೆಗೆ? ನಾನು ಒಬ್ಳೆ ಒಪ್ಕೊ ಬಂದಿದ್ನ? ಮನೆ ನೋಡಕ್ಕೆ ಹೊಲ ನೋಡಕ್ಕೆ ಹೋಗಿದ್ನಲ್ಲ ಇವನು, ಹೋಗಿದ್ನಲ್ಲ, ಎಲ್ಲನೂ ತೋರ್ಸೋನಲ್ಲ ಅವ್ನು. ಬೀಗ ನೋಡ್ಕೊ ಬಂದಾಗ ಸರಿ ಸರಿ ವಿಚಾರಿಸ್ಪಾಯ್ತು. ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ವಿಚಾರಿಸ್ತಾನೆ. ಅದು ಹೆಂಗ್ ಬಂದ ಇವನು, ಹೆಂಗ್ ಬಂದ ಈ ಗುಲಾಮ? ಅವ್ವ, ನಿನ್ನ ಕಾಲ್ಗಾರ ಬಿಡ್ತೀನಿ ಸುಮ್ಮನೆ ಹೋಗವತ್ತಾಗ ಒಳೆ ಕರೆಯ ನೀನು. ಇದು ಯಾಕೆ ನಮ್ಮ ಜೀವ ತೆಗ್ದಿರಪ್ಪ? ಸುಮ್ಮನಿರಪ್ಪ, ಅಳ್ಬೇಡ ಈಗ. ಅದೇನಂಗೆ ಹೊಡ್ಸ್ಕೊಂಡು ಹೊಡ್ಸ್ಕೊಳ್ಳ ಬುದ್ಧಿ ಕಲ್ತಿದ್ಯಾ ಕಣೆ.
ಈ ಮುಂಡಿಗೆ ಈ ಮುಂಡು ಕಂಪ್ಲೇಂಟ್ ಕೊಡ್ತೀನಿ ಮೊದಲು. ಇವಳು ಕಂಪ್ಲೇಂಟ್ ಕೊಟ್ರೆ ಎಲ್ಲ ಸರಿ ಆಯ್ತದೆ. ಈ ಬಡ್ಡಿ ಒಳಗೆ ಹಾಕಿಸ್ತೀನಿ ನಾನು, ಸುಮ್ಮನೆ ಬಿಡಕ್ಕಿಲ್ಲ.
ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಅದಕ್ಕೆ ಬೇಜಾರಾಗಲ್ವ ಈ ಥರ ಎಲ್ಲ ಆಡಿದ್ರೆ ನೀವು? ಏ, ಸ್ವಲ್ಪ ಹೋಗಿ ಮಾವ, ಹೋಗಿ ಗಾಳಿ ಬೀಸ ತಿರ್ಗಾಡ್ಕೊ ಬರಗಿ.
ಅಂತ ಏಟ್ ಹೊಡೆದ್ಲು ಗೊತ್ತಲ್ಲ ಇವಳು? ಕ್ಯಾಪಾರ ಸೇರ್ಸಿ ಹೊಡಿತಾಳಲ್ಲ ಇವಳು. ಇವಳು ಅವು ಇವ್ರ ಅಪ್ಪನ ತಿಂದು ಹೊತ್ಕೊಬಂದು ಹಾಕಿದಾಳು ನನಗೆ.
ತೀಟ್ ಬಂದದ ಬಾ, ತೀಟೆ ತೀಟ್ ಬಂದದ ಕಣಪ್ಪ, ತೀಟ್ ಬಂದದ ನಿನ್ಗೆ. ನಮ್ಮ ಅಪ್ಪನಟಿಯವ್ರಿಗೆ ಒಸಿಯಾ ಕರ್ದಿ ಬೌನ್ಸಿದೀಯಲ್ಲ, ಏನು ಎಳಿತಾ ಕುಂತಿದೀಯೇ? ಊರ್ದಾಗೆ ದರ್ಗುಟ್ಕೊಂಡು ದರ್ಗುಟ್ಕೊಂಡು ಬಂದು ನೀನು. ಇರೋನೊಬ್ಬ ತಮ್ಮನ, ನನ್ನ ತಮ್ಮನ ಕರ್ದು ಬೌನ್ಸಕ್ಕೆ ಹೇಗೈತೆ ಇಲ್ಲ ನಿನ್ಗೆ? ಇರೋನೊಬ್ಬ ಬಾಮೈದನ್ ಕರ್ದು ಬೌನ್ಸಕ್ಕೆ ಹೇಗೈತೆ ಇಲ್ಲ ನಿನ್ಗೆ? ಥೂ, ನಿಂದೊಂದು ಜನ್ಮ ನಿಂದು, ನಿಂದೊಂದು ಜನ್ಮಲ್ಲ ನಿಂದು.
ಹೋಗೋ ಮುಂಡೆ ಹೋಗು. ಊರಲ್ಲೆಲ್ಲ ಸಾಯ್ತಾರೆ, ನಿನಗೆ ಸಾವಿಲ್ವಲ್ಲ ಮುಂಡೆ.
ಬಂದ್ರು ಮಾತ್ರ ನಾನು. ಅಪ್ಪ, ಸುಮ್ ಕೂತ್ಕೋ. ಇದಕ್ಕಪ್ಪ ಗಾಡಿ ನೀನು? ಅದೇ ಎತ್ತಗಾರ ಕಡ್ದೊಂಟೈತೀನಿ ಅಷ್ಟೇ. ಆಮೇಲೆ ಮಾವ, ಏನಕ್ಕೆ ಹಿಂಗ್ ಆಡ್ತಾ ಇದೀರ ನೀವು? ಸುಮ್ನಿರಿ ಮಾವ, ಏ ಸುಮ್ನಿರಿ ನೀವು.
ನೋಡ್ ಮತ್ತೆ ನೋಡ್ ಮತ್ತೆ, ಹೆಂಗ್ ಬೊಗ್ಲಾಳು ಅಂತಾಳಲ್ಲ. ಒತ್ತೊತ್ತಿಗೆ ಮೂರು ಮೂರು ಮುದ್ದೆಯ ಅದಂಗ ಆಡಿಸ್ತದೆ ಇವಳಿಗೆ.
ನಾನ್ ಮೂರ್ ಮೂರ್ ಮುದ್ದೆ ತಿಂತೇವನಿ, ನೀನು ಗಾಳಿ ಕುಡ್ಕೊಂಡು ನಿಂತಿದೀಯೇ. ಏನೋ ತಿಂದಿಯಾ? ತಿಂದಿಯಪ್ಪ ನೀನ್ ಏನಾರೇ?
ಮತ್ತಾರ ಎರಡು ಇಡ್ಲಿ ತಿಂದಿದ್ದು ನಾನು, ಇನ್ನೂ ಉಂಡಿಲ್ಲ.
ವಾತಾರ ಒಂದ್ಸತಿ, ಮಧ್ಯಾಹ್ನ ಒಂದ್ಸತಿ, ಸಂದ್ಗೂ ಒಂದ್ಸತಿ ಫೋನ್ ಕೂತ್ಕೊಂಡು ತಡಾರ್ಕೆ ತುತ್ತ ಮೇಲೆ ತುತ್ತು, ತುತ್ತ ಮೇಲೆ ತುತ್ತ.
ನಿನಗೆ ಯಾಕೆ ಹೊಟ್ಟೆವ್ರಿ? ನಿನಗೆ ಯಾಕೆ ಹೊಟ್ಟೆವ್ರಿ ಅಪ್ಪ? ನಿನಗೆ ಯಾಕಲ ಹೊಟ್ಟೆವ್ರಿ? ನಾನು ಹೆಂಗಾರ ಉಣ್ತೀನಿ, ನಾನು ಹೆಂಗಾರ ತಿಂತೀನಿ. ನೀನು ಗಾಳಿ ಬಿಡು ಬಾಯ್ ಬಿಡು ಕೂತಿದೀಯ, ಹೋಟ್ಲ್ ಅಂಗಡಿ ತಕ ಹೋಯ್ತಿಯಲ್ಲ, ಅದು ತಿಂತೀಯ, ಬೋಂಡ ಬಜ್ಜಿ ಏನು ಬೇಕು ಎಲ್ಲ ತಕೊಂಡ್ ತಕೊಂಡ್ ತಿಂತೀಯಲ್ಲ, ನಿನಗೆ ಯಾಕೆ ಹೊಟ್ಟೆಸ್ತದು?
ನಿಮ್ಮ ಅಪ್ಪ ಕೊಟ್ಟನಲ್ಲಿ ದುಡ್ಡ, ಅದ್ರಲ್ಲಿ ತಿಂತೀನಿ ನಾನು.
ಮಗ ಕೊಡಿಲ್ಲ ನನ್ನ ಬ್ಯಾಗ ಆಯ್ಕಿಲ್ಲ ನನಗೆ ಕತೆ ಹೋಯ್ತೀನಿ ಕೊಡವಿಲ್ಲಿ. ಏನ್ ಮಾವ ಈ ತರ ಆಡ್ತೀರಾ ನೀವು? ಹೊತ್ತಿಗೆ ಸ್ವಲ್ಪನಾದ್ರೂ ನೆಮ್ಮದಿ ಕೊಡಿ ನೀವು. ನಿಮ್ ಜಗಳನೇ ನೋಡೋದಾಯ್ತದಲ್ಲ ಅವರು. ಏನೋ 4 ದಿನ ನೆಮ್ಮದಿ ಇರ್ಲಿಕ್ಕೆ ಅಂತ ಬಂದವ್ರೆ. ಯಾಕೆ ಮಾವ ಈ ಥರ ಎಲ್ಲ ಆಡ್ತೀರಾ ನೀವು? ಓದ್ಕಡದ್ ನಾವು ತಿಂತಾನಲ್ಲ, ಗಾಯ್ ಗಾಯ್ಕೆ ಬೀಳ್ತದಲ್ಲ, ನಾವು ಓದ್ಕೊಂಡ ಆಡ್ತಾನೆ.
ಹೋಗೋ ಮನಾಳಿ, ಹೋಗು ಹೋಗು, ಮನೆ ಉದ್ದಾರ ಆದದ ನಿನ್ನಂಗಾದ್ರೆ. ಮನೆ ಮನೆ ಉದ್ದಾರ ಹಾಕಿರಕತ್ ಹೋಗು ನಿನ್ನಂಗಾದ್ರೆ.
ಇಲ್ಲ ಇಲ್ಲ, ನನ್ನ ಹಂಗಾದ್ರೆ ಮನೆ ಉದ್ದಾರ ಹಾಕಿ ನಿನ್ನ ಕಲ್ತ್ಕೋಬೇಕು ದುರ್ಬುದ್ಧಿಯ. ಕೊಡವಲ್ಲಿ ಬ್ಯಾಗ.
ಬಿಡವ, ನೀನು ಯಾಕೋದಿಯೇ? ನಾನೇ ಹೋಯ್ತೀನಿ ಬಿಡು. ಈ ಮುಂಡೆ ತಾವು ಇರೋದ್ಕೆ ತಗೆ ಎತ್ತಗಾರ ಹೊಂಟೋಗ್ಬಿಟ್ರು ನೆಮ್ಮದಿ ಕತೆ.
ಅಯ್ಯಪ್ಪ, ಈ ಮುಂಡೆ ಮಗನ್ ಕುಟೆ ವಾರ್ದಾಡಿ ವಾರ್ದಾಡಿ 6 ವರ್ಷ ಸಾಯೋಳು 3 ವರ್ಷಕ್ಕೆ ಸಲ್ದೋಯ್ತೀನಿ ಅತ್ತಾಗೆ. ಸುಮ್ಮನೆ ಇರವ, ನೀನೇ ಅದಕ್ಕಿಂತ ಹೆಚ್ಚು ಕತೆ. ಏನಾರು ಮಾತಾಡ್ಕೊಳ್ಳಿ, ನಿನ್ಗೆ ಯಾಕವ ನೀನ್ ಯಾಕವ ಗಾಡಿ ನೀನೊಳ್ಳೆ ಏನ್ ಜಗಳಕ್ಕೆ ಮಾರೋ ಅಂತ ಹೋಯ್ತೀಯಲ್ಲ ನೀನು. ತಿರ್ಗಾ ನನಗೆ ಬೈತೀಯಲ್ಲ ಮಗ, ಮತ್ತೆ ಹೆಂಗ್ ಹೆಂಗ್ ಮಾತಾಡೋ ನೋಡು. ಇವೆಲ್ಲ ಮಾತು ಸರಿ ಏನ್ ಮಾತ್ಕೊಳ್ಳು. ಅವತ್ತು ಅವ್ನು ಬಂದಿತ್ತಿಲ್ವಾ? ಹೆಣ್ಣು ಮನೆ ನೋಡಕ್ ಅವ್ನು ಹೋಗಿತ್ತಿಲ್ವಾ? ಇಲ್ಲ ಬಂದಾಗ ಹೋಗಿ ನಿಮ್ಮ ಮಾವನ್ ತಾವು ನಿಮ್ಮ ಮಾವನ್ ಕರ್ಕೊಂಡು ಹೋಗಿದ್ದಂತೆ ಜೊತೆಲಿ ಎಲ್ಲಾರ ಅಕ್ಕಪಕ್ಕದ ಅಲ್ದೋರ್ನ ವಿಚಾರ್ಸತ್ಕೊಂಡಿವ್ನಿ ಹೋಗಿದ್ದಂತೆ ನಿಮ್ಮ ಮಾವನ್ ಕರ್ಕೊಂಡು. ಅವ್ರ ಬಗ್ಗೆ ಅವರೇ ಹೇಳ್ಕೊಂಡಾರ. ನಾನು ನೀವು ಗುಟ್ನಲ್ಲಿ ಹೋಗಿ ವಿಚಾರಿಸ್ಕೊಬ ಅಕ್ಕಪಕ್ಕದ ಅಲ್ದೋರ್ ತಾವು ಅಂದ್ರೆ ಹೋಗಿ ಮಾವನ ಅವ್ರ ಮಾವನ್ ಕೇಳೋದಂತೆ ನಿಮ್ಮ ಮಾವನ. ಇಲ್ಲ ಅಂದ ಅವನು ಅಡ್ಸುಳ್ಕ ಅಡ್ಸುಳ್ಗಾರ ಈಗ ಬರ್ತಾನೆ ಮಳ್ಳಂಗೆ ಮಳ್ಳಂಗೆ ಮಳ್ಳಿ ಹಂಗ ಆಡ್ತಾನೆ ಮಳ್ಳಿ ಹಂಗೆ. ಮುಂಡೆವೇನ ಗರ್ದ್ರ ಮುಂಡೆವೇನ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಮಾಡ್ಕೊಬಿಟ್ಟು ಇವತ್ತು ಯಾವ ಥರದ ಹೊಟ್ಟೆ ಉರ್ಸ್ತಾರೆ ನೋಡು. ಏನೋ ನಾನು ಹಣೆ ಬರೀತು ಆಯ್ತು, ಸುಮ್ಮನಿರವತ್ತಾಗ ನೀವು ನಿಮ್ಮ ಕಾಲ್ ಕಟ್ಕೊತೀನಿ ಅತ್ತಾಗೆ. ನಮ್ಗೆ ನೆಮ್ಮದಿ ಕೊಡಿ ಅತ್ತಾಗೆ. ನಮಗೆ ನಿಮ್ಮ ಹೊಡೆದಾಟ ಬಡ್ದಾಟ ನಂಗೆ ನೋಡಕ್ಕಾಯ್ಕಿಲ್ಲ ನಮಗೆ ಅತ್ತಾಗೆ. ಥೂ, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದ ನಿಮ್ಮ ನಾಟಕ ನೋಡಿ ನೋಡಿ ಅತ್ತಾಗೆ. ಸುಮ್ಮನಿರೋದನ್ನಕ್ಕಿಲ್ವಲ್ಲವ ನೀನು ಒಳ್ಳೆ ಕಾಲ್ ಕರ್ಕೊಂಡು ಕರ್ಕೊಂಡು ಜಗಳಕ್ಕೆ ಹೋಯ್ತೀಯ ನೀನು? ನಾನು ಹೋದ್ನವ, ನೀನು ಒಳ್ಳೆ ಚೆನ್ನಾಗಂತೀಯೇ. ನಿಮ್ಮ ಅಪ್ಪ ಜಗಳಕ್ಕೆ ಬಂದಿದ್ದು ಕಾಲ್ ಕರ್ಕೊಂಡು ಕರ್ಕೊಂಡು. ನಾನು ಹೋಗಿದ್ದು ನಾನು ಕೂಡ ಜಗಳಾಡಕ್ಕೆ ನಂಗೆ ಹುಚ್ಚ ಕೂತ್ಕವ ಈಗ ಸುಮ್ತಾರೆ ನಾವು ನನಗೆ ಅತ್ತಾಗೆ. ಹೊಟ್ಟೆ ಉರ್ಸ್ಬೇಡಿ ನಮ್ಮ ಅತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.